ಊರಿನ ದನದ್ದು ತುಪ್ಪ ಒಂದು ಹೊಟ್ಟೆನೂ ಫುಲ್ ಆಗ್ತದೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು.
ಆರೋಗ್ಯಕ್ಕೂ ಒಳ್ಳೆಯದು.
Very very tasty. ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ ManikyaMithraVlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಸ್ನೇಹಿತರೆ, ಇವತ್ತಿನ ಇನ್ನೊಂದು ಸಿಹಿ ತಿಂಡಿ ಮಾಡುವಂತಹ ಸಿಹಿ ತಿಂಡಿ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಾಲುಬಾಯಿ ಹೇಗೆ ಮಾಡುವುದು ಅಂತ ನೋಡಿಕೊಂಡು ಬರುವ ಸ್ನೇಹಿತರೆ. ಹಾಲುಬಾಯಿ ಮಾಡುವುದು ಅಂತ ಎಲ್ಲರಿಗೂ ಗೊತ್ತಿರಬಹುದು ಸ್ನೇಹಿತರೆ, ಆದರೆ ನಮ್ಮ ಚಾನಲಲ್ಲಿ ಒಂದು ಸಣ್ಣ ಮಾಹಿತಿ ಇರಲಿ ಅಂತ ಇದೊಂದು ಇವತ್ತು ಹಾಲುಬಾಯಿ ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಮೊದಲಿಗೆ ನಮಗೆ ಎಷ್ಟು ಬೆಲ್ಲ ಬೇಕು ಅಷ್ಟು ಬೆಲ್ಲವನ್ನು ರೆಡಿ ಮಾಡಿ ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡಬೇಕು. ಆನಂತರ ಅದನ್ನು ಮಿಕ್ಸಿಗೆ ಹಾಕಬೇಕು. ಆನಂತರ ಒಂದು 4 ಏಲಕ್ಕಿ ಹಾಕುವ.
2 ಗ್ಲಾಸ್ ಬೆಳ್ತಿಗೆ ಅಕ್ಕಿ, ದೋಸೆ ಅಕ್ಕಿ ಆದೀತು, ಸೋನಾ ಮಸೂರಿ ಆಗಬೇಕು ಅಂತೇನಿಲ್ಲ. ಒಂದು ಅರ್ಧ ಕಪ್ಪು ತೆಂಗಿನ ತುರಿ, ಅರ್ಧ ಅಥವಾ 1 ಕಪ್ಪು, 2 ಕಪ್ಪು ಬೆಲ್ಲ ತುರಿದದ್ದು,
ರುಚಿಗೆ ತಕ್ಕಷ್ಟು ಉಪ್ಪು,
ಇಷ್ಟು ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡಬೇಕು. ಹಾಗೆ
ಸ್ವಲ್ಪ ನೀರು ನೈಸಾಗಬೇಕು, ಸ್ವಲ್ಪ ತೆಂಗಿನ ತುರಿ.
ಅದನ್ನು ಮತ್ತೆ ಬಾಣಲೆಗೆ ಹಾಕಿ ತೆಳು ಮಾಡಬೇಕು. ಬಂದದಾಗೆ ದೋಸೆ ಬಂದಾಗೆ ತೆಳು ಮಾಡಬೇಕು. ಅದರಿಂದ ಸ್ವಲ್ಪ ನೀರು ಹಾಕಿ ತೆಳು ಮಾಡಿ ಮತ್ತೆ ಗಟ್ಟಿ ಮಾಡೋದು ಅದನ್ನು.
ಅದನ್ನು ಮಿಕ್ಸ್ ಮಾಡಬೇಕು. ಈಗ
ತೆಳು ಮಾಡಬೇಕು. ನೀರು ಹಾಕಿ ಅಕ್ಕಿ ಹಿಟ್ಟು.
ಬೆಲ್ಲ ಮತ್ತು ಅಕ್ಕಿ ಹಿಟ್ಟು ನೀರಾಗಿದೆ. ಈಗ ಅರ್ಧ ಗಂಟೆಯಲ್ಲಿ ತಯಾರಿಸುವಂತಹ ರುಚಿಕರವಾದಂತಹ ಸಿಹಿ ತಿಂಡಿ. ಮೊದಲೊಂದು ತಟ್ಟೆ ರೆಡಿ ಮಾಡಿಕೊಳ್ಳುವ. ಆ ತಟ್ಟೆಗೆ ಒಂದು ಸಣ್ಣ ಒಂದು ಬಾಳೆ ಎಲೆ ಹಾಕುವ, ಆಯಿತಾ. ಅದಕ್ಕೆ ನಮ್ಮ ಊರಿನ ದನದ್ದು ತುಪ್ಪ 1 ಸ್ಪೂನ್ ಹಾಕುವ, ಸ್ಪ್ರೆಡ್ ಮಾಡುವ. ಬೆಳಗಿನ ತಿಂಡಿಗೆ ಪುಂಡಿ ಮಾಡ್ತೇವಲ್ವಾ?
ಹಾಗೆ ಗಟ್ಟಿ ಆಗ್ತದೆ ಅದು.
ಹಾಂ,
ಅದಕ್ಕೆ ಸ್ವಲ್ಪ ತುಪ್ಪ ಹಾಕೋದು ಇನ್ನು.
ಅದು ಅದು
ಗಟ್ಟಿ ಹದ ಬರುವಾಗ ತುಪ್ಪ ಹಾಕುವುದು ಸ್ವಲ್ಪ ಪರಿಮಳಕ್ಕೆ. ಮತ್ತು ಅದಕ್ಕೆ ಇದು ನೀರಿದ್ದದ್ದು ಗಟ್ಟಿ ಆಗ್ತಾ ಬರ್ತದೆ.
ಹ್ಞೂ ಹ್ಞೂ
ಗಟ್ಟಿ ಆಗ್ತಾ ಬಂತು ನೋಡಿ
ಹೌದು, ಸ್ವಲ್ಪ
ಹಾಗೆ ಬರ್ತದೆ. ಫುಲ್ಲು ಹಿಟ್ಟು ಗಟ್ಟಿ ಆಗ್ತದೆ.
ಮೊದಲು ಬೆಲ್ಲ ಫುಲ್ಲು ನೀರಾಗಿರ್ಬೇಕಲ್ವಾ? ಬೆಲ್ಲ ಮತ್ತು ಅದು ಮಿಕ್ಸಿಂಗ್ ಕರೆಕ್ಟ್ ಇರಬೇಕಲ್ಲ.
ಹೌದು,
ಈಗ ಗಟ್ಟಿ ಆಗ್ತಾ ಬಂತಲ್ಲ, ಈಗ ಗಟ್ಟಿ ಆಯ್ತು. ಈಗ ಹಾಲುಬಾಯಿ ಗಟ್ಟಿ ಆಯ್ತು. ಈಗ ಎಷ್ಟು ಗಟ್ಟಿ ಆಗಬೇಕಲ್ಲ ಹಾಲುಬಾಯಿ?
ಇಲ್ಲ, ಇನ್ನೂ ಸ್ವಲ್ಪ ಆಗಬೇಕು.
ಇನ್ನೂ ಗಟ್ಟಿ ಆಗಬೇಕಲ್ಲ. ಗಟ್ಟಿ ಬೆಂಕಿ ಜಾಸ್ತಿ.
ನಿಧಾನವಾಗಿ ಮಾಡಬೇಕು.
ಹಾಂ ಹಾಂ,
ಹದ ಫ್ಲೇಮಲ್ಲಿ ಇಟ್ಟು ನಿಧಾನ, ಕೈ ಸ್ವಲ್ಪ ಆಚೆ ಇಡು, ಮೊಬೈಲ್ ಆಚೆ ಇಡು. ಒಂದು ಸ್ಪೂನ್ ಹಾಕು.
ಇದು ಚೆಲ್ಲಿ ಸ್ವಲ್ಪ ತುಪ್ಪ ಹಾಕಬೇಕು, ಒಂದು ಸ್ಪೂನು. ಸ್ವಲ್ಪ ಬೆಲ್ಲದ ಕಲರ್ ಬರ್ತದಲ್ಲ, ಹಸಿ ಬೆಲ್ಲ, ಸಾವಯವ ಬೆಲ್ಲ.
ಕಪ್ಪಿಗೆ ಬರ್ತದೆ,
ಇಷ್ಟಕ್ಕೆ ಈಗ ಒಂದು 2 ಸ್ಪೂನು ಹಾಕ್ತಾ ಇದ್ದೇವೆ, ಸಾಕಲ್ಲ?
ಸಾಕು.
ನೈಸ್ ಬರ್ತದಲ್ಲ ತುಪ್ಪ ಹಾಕಿದರೆ. ಬೆಲ್ಲದ ಮೇಲೆ ಡಿಪೆಂಡ್ ಆಗಿ ಉಂಟು ಕಲರ್ ಎಲ್ಲ ಅಲ್ವಾ, ಹಾಲುಬಾಯಿ ಕಲರ್.
ಹೌದು,
ಅರ್ಧ ಗಂಟೆಯಲ್ಲಿ ರೆಡಿ ಆಗ್ತದೆ.
ಅರ್ಧ ಗಂಟೆ ಬೇಡ ಅಂತೇಳಿ.
ಹೌದು,
ಸಾಕು. ಸಟ್ಟುಗಕ್ಕೆ ತುಪ್ಪ ಹಾಕಿ ಹೀಗೆ ಇನ್ನು ಇದನ್ನು ಶೇಪ್ ಬರಿಸೋದು ನಾವು, ಸುಲಭ ಆಗ್ತದೆ ಆಗ. ಮತ್ತು ಬೇಕಾದ ಆಕಾರದಲ್ಲಿ ಕಟ್ ಮಾಡೋದು.
ಉದ್ದ ಬೇಕಾದರೆ ಉದ್ದ, ಅಡ್ಡ ಬೇಕಾದರೆ ಅಡ್ಡ.
ಚೌಕ ಬೇಕಾದರೆ ಚೌಕ, ರೌಂಡ್ ಬೇಕಾದರೆ ರೌಂಡ್, ಹೇಗೆ ಬೇಕಾದರೂ ನಾವು ನಾವು ಮಾಡಿಕೊಳ್ಳೋದು.
ಹಾಲುಬಾಯಿ ಅಂದರೆ ತುಪ್ಪದ ಬಳಕೆ. ಇದನ್ನು ಎಲ್ಲರೂ ಅವರವರ ಮನೆಯಲ್ಲಿ ಮಾಡ್ಬೋದು, ತುಂಬ ಸುಲಭ ವಿಧಾನ.
ಮುಂಚೆಲ್ಲ ಇದೇ ಮಾಡ್ತಿದ್ದದ್ದು ನನ್ನ ಅಮ್ಮ, ಅತ್ತೆ ಅವರೆಲ್ಲ ಇದೇ ತಿಂಡಿ. ನನ್ನ ಅಜ್ಜಿ ಮನೆಯಲ್ಲಿ ಎಂತಾದರೂ ತಿಂಡಿ ಬೇಕು ಅಂತ ಹೇಳಿದರೆ ಇದನ್ನೇ ಮಾಡೋದು, ಪೇಟೆಯಿಂದ ತರಲಿಕ್ಕಿಲ್ಲ.
ಇತ್ತೆ ಜನಕ್ಕೆ
ಮುಂಚೆಲ್ಲ ಬೇಕರಿ ತಿಂಡಿ ತರುವುದು ಕಡಿಮೆ, ಮನೆಯಲ್ಲಿ ಮಾಡೋದು. ಹಾಲುಬಾಯಿ, ಶೀರ, ಏರಪ್ಪ ಅದೇ ಎಲ್ಲ ಮಾಡೋದು. ಬೇಕರಿ ತಿಂಡಿ
ನಿಜವಾಗಿ ಇಂಥ ತಿಂಡಿಗಳಿದ್ದರೆ ಹೊಟ್ಟೆನೂ ಫುಲ್ ಆಗ್ತದೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು.
ಆರೋಗ್ಯಕ್ಕೂ ಒಳ್ಳೆಯದು, ಏನೂ ಸಮಸ್ಯೆ ಇಲ್ಲ ಇದರಲ್ಲಿ. ಗ್ಯಾಸ್ ಬರುತ್ತದೆ. ಮುಂಚೆಲ್ಲ ಯಾರು ನೆಂಟರು ಬರ್ತಿದ್ದರು ಇದೇ ಮಾಡೋದು, ಪಾಯಸ ಮತ್ತು ಹಾಲುಬಾಯಿ.
ನೆಂಟರು ಬರಲಿಕ್ಕೆ ಒಂದು ಅರ್ಧ ಗಂಟೆ ಉಂಟು ಅಂತ ಹೇಳುವಾಗ ನಾವು ಹಾಲುಬಾಯಿ ರೆಡಿ ಮಾಡ್ಬೋದು. ಹಾಗಾದರೆ ನಿಮಗೆಲ್ಲರಿಗೂ ಇವತ್ತು ಹಾಲುಬಾಯಿಯ ಒಂದು ಟೇಸ್ಟ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ ಸ್ನೇಹಿತರೆ. ಹಾಲುಬಾಯಿಯ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಇನ್ನೊಂದು ಹೊಸ ವಿಡಿಯೋದ ಜೊತೆ ಮತ್ತೆ ಸಿಗ್ತೇನೆ ಸ್ನೇಹಿತರೆ.